ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ನಾಳೆ ಭಾನುವಾರ 7 ಸೆಪ್ಟೆಂಬರ್ 2025ರಂದು ಖಗ್ರಾಸ ಚಂದ್ರಗ್ರಹಣ ಇರೋದರಿಂದ ಅದರ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಮುಖ್ಯವಾಗಿ ಗ್ರಹಣ ಅನ್ನೋದು ಒಂದು ಪ್ರಾಕೃತಿಕವಾಗಿ ನಡೆಯುವಂತಹ ವಿದ್ಯಮಾನ, ಖಗೋಳದಲ್ಲಿ ನಡೆಯುವಂತಹದ್ದು. ಚಂದ್ರ ಮತ್ತು ಸೂರ್ಯರ ನಡುವೆ ಭೂಮಿ ಬಂದಾಗ ಆ ಸೂರ್ಯನ ಬೆಳಕಿಗೆ ಅಡ್ಡಲಾಗಿ ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದು ಚಂದ್ರನಿಗೆ ಗ್ರಹಣ ಉಂಟಾಗ್ತದೆ ಅಂತ ವಿಜ್ಞಾನ ಹೇಳ್ತದೆ. ಅದೇ ರೀತಿಯಾಗಿ ಜ್ಯೋತಿಷ್ಯದಲ್ಲಿ ರಾಹು ಮತ್ತು ಕೇತುವಿನ ಒಂದು ಅಕ್ಷಾಂಶದಲ್ಲಿ ಚಂದ್ರ, ಭೂಮಿ, ಸೂರ್ಯ ಈ ಮೂರು ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಕೂಡ ಗ್ರಹಣ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತದೆ. ಈ ನಾಳೆ ಭಾನುವಾರ ನಡೆಯುವಂತಹ ಈ ಗ್ರಹಣ ರಾತ್ರಿ 9:55 ಪ್ರಾರಂಭವಾಗಿ 1:25, ಅಂದ್ರೆ ಸೋಮವಾರ ಬೆಳಗ್ಗೆ ಅಂತ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಹೇಳ್ಬಹುದು. ಆದರೆ ನಮ್ಮ ಜ್ಯೋತಿಷ್ಯದ ಪ್ರಕಾರ ರಾತ್ರಿ 1:25 ಇದು ಮುಕ್ತಾಯವಾಗ್ತದೆ. ಇದರ ಮಧ್ಯಕಾಲ ಬಂದು ಬಿಟ್ಟು ರಾತ್ರಿ 11:40 ಇರ್ತದೆ. ಒಟ್ಟು ಈ ಗ್ರಹಣದ ಒಂದು ಪುಣ್ಯಕಾಲ ಅಥವಾ ಪರ್ವಕಾಲ ಅಂತ ಏನ್ ಹೇಳ್ತೀವಿ, ಅದು 3 ಗಂಟೆ 30 ನಿಮಿಷ, ಸುಮಾರು 3.5 ತಾಸು. ಪ್ರತಿಯೊಂದು ಗ್ರಹಣಕ್ಕೂ ಮುಂಚೆ 9ರಿಂದ 12 ತಾಸುಗಳ ಮುಂಚೆನೆ ವೇದಾರಂಭವಾಗ್ತದೆ. ವೇದಾರಂಭ ಅಂದ್ರೆ ಆ ಗ್ರಹಣದ ಒಂದು ತೀವ್ರತೆಯನ್ನ ಕಡಿಮೆ ಮಾಡಿಕೊಳ್ಳೋದಕ್ಕಾಗಿ ಮಾಡುವಂತಹ ಆಚರಣೆಗಳು ಅಂತ ಹೇಳ್ಬೋದು. ವೇದ ಅಂದ್ರೆ ಏನಪ್ಪಾ ಅಂತಂದ್ರೆ ಅಲ್ಲಿಂದ ನಾವು ಯಾವುದೇ ರೀತಿಯಾದಂತಹ ಆಹಾರವನ್ನ ಸ್ವೀಕಾರ ಮಾಡಬಾರದು. ಅಂದ್ರೆ ಗ್ರಹಣ ಸಮಯದಲ್ಲಿ ಮುಖ್ಯವಾಗಿ ನಮಗೆ ಈ ಮಲಮೂತ್ರಗಳು ಬರೋದಾಗ್ಲಿ, ನಿದ್ದೆ ಬರೋದಾಗ್ಲಿ, ಈ ರೀತಿಯಾಗಿ ಆಗಬಾರದು ಅನ್ನೋ ದೃಷ್ಟಿಯಿಂದ ನಮ್ಮ ಹಿಂದಿನ ಸನಾತನರು ಆ ಒಂದು ವಿಧಿಯನ್ನ ಹೇಳಿದ್ದಾರೆ. ಎಲ್ಲ ನಾವು ತಡೆದುಕೊಳ್ತೇವೆ ಅನ್ನೋರು ಏನ್ ಬೇಕಾದ್ರೂ ಮಾಡ್ಬೋದು. ಶಾಸ್ತ್ರದ ಪ್ರಕಾರ ಈ ರೀತಿಯಾಗಿ ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ಮನುಷ್ಯನ ಹೊಟ್ಟೆಯಲ್ಲಿ ಸೇರಿದಂತ ಆಹಾರ ಸುಮಾರು 6ರಿಂದ 8 ತಾಸುಗಳವರೆಗೆ ಇದ್ದು ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡ್ತದೆ. ಒಂದು ವೇಳೆ ನಾವು ಈ 6-8 ತಾಸುಗಳ ನಂತರ ಆಹಾರವನ್ನು ಸ್ವೀಕರಿಸಿದ್ದಾದರೆ ಅದು ಗ್ರಹಣ ಸಮಯದಲ್ಲಿಯೇ ನಮಗೆ ತೊಂದರೆಯನ್ನು ಕೊಡುವ ಕಾರಣದಿಂದ ಆ ಗ್ರಹಣ ಕಾಲದಲ್ಲಿ ಆ ರೀತಿಯಾಗಿ ನಾವು ಮಾಡಬಾರದು, ಅಶೌಚಿಯನ್ನು ಹೊಂದಬಾರದು ಅನ್ನುವಂಥ ರೀತಿಯಲ್ಲಿ ಅದನ್ನ 12 ತಾಸುಗಳ ಮುಂಚೆ ಅಥವಾ 9 ತಾಸುಗಳ ಮುಂಚೆ ಆ ವೇದವನ್ನ ಪಾಲಿಸಲು ನಮಗೆ ಶಾಸ್ತ್ರಗಳು ಆದೇಶವನ್ನ ಕೊಡ್ತವೆ. ಈ ವೇದಾರಂಭ ಈ ಸಾರಿ ಯಾವಾಗ ಬರ್ತದಪ್ಪ ಅಂತಂದ್ರೆ ಮಧ್ಯಾಹ್ನ ಸುಮಾರು 12:30ಗೆ ಪ್ರಾರಂಭ ಆಗ್ತದೆ. ಭೋಜನಾದಿಗಳನ್ನ ತ್ಯಜಿಸಬೇಕು. ನಮಗೆ ಆರೋಗ್ಯ ಸರಿ ಇಲ್ಲ ರೀ, ಅಶಕ್ತರಿದ್ದೇವೆ, ನಮಗೊಂದ್ ಸ್ವಲ್ಪ ರೋಗ ಇದೆ, ಮಕ್ಕಳಿವೆ, ಅವಕ್ಕೆ ತಡ್ಕೊಳ್ಳೋದಲ್ಲ, ಅಥವಾ ಬಾಣಂತಿದ್ದಾಳೆ, ಗರ್ಭಿಣಿ ಇದ್ದಾಳೆ, ಅವಳಿಗೆ ಹೊತ್ತಿನ ಸರಿಯಾಗಿ ನಾವು ಊಟಕ್ಕೆ ಹಾಕ್ಬೇಕು ಅನ್ನುವಂಥವರಿಗೆ ಸ್ವಲ್ಪ ಸಡಲಿಕೆಯನ್ನ ಕೊಡ್ತದೆ ಶಾಸ್ತ್ರ. ಮಧ್ಯಾಹ್ನ 3:30ರಿಂದ 5:30 ಅಥವಾ 5:15 ಅವರ ಆಹಾರಗಳನ್ನ ಸ್ವೀಕಾರ ಮಾಡಬಹುದು ಅಂತ ಅವರಿಗೆ ಸಡಲಿಕೆಯನ್ನ ಕೊಟ್ಟಿರ್ತದೆ. ಗಮನವಾಗಿ ಮಾಡಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಗ್ರಹಣ ಪ್ರಾರಂಭವಾದ ತಕ್ಷಣವೇ ಉಟ್ಟ ಬಟ್ಟೆಯಲ್ಲಿಯೇ ಸ್ನಾನವನ್ನ ಮಾಡಬೇಕು. ಸ್ನಾನವನ್ನ ಮಾಡಿ ಗ್ರಹಣದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನಿದ್ರೆ ಮಾಡಬಾರದು, ಮಲಮೂತ್ರ ವಿಸರ್ಜನೆ ಮಾಡಬಾರದು, ಆಹಾರವನ್ನ ಸೇವಿಸಬಾರದು ಮತ್ತು ಗರ್ಭಿಣಿಯರು ಈ ಗ್ರಹಣವನ್ನ ದರ್ಶನ ಮಾಡಬಾರದು. ಹಾಗೆ ಯಾರಿಗೆ ಈ ಗ್ರಹಣದ ಅಶುಭ ಫಲ ಇರ್ತದೋ ಅವರು ಆ ಗ್ರಹಣವನ್ನ ನೋಡಬಾರದು ಅಂತ ಶಾಸ್ತ್ರ ಹೇಳ್ತದೆ. ಜನ್ಮರಾಶಿಯ ಗ್ರಹಣ ಫಲ ಯಾವ ರೀತಿಯಾಗಿರ್ತದೆ ಅಂದ್ರೆ, ಶುಭ ಫಲವ ಮೇಷ, ವೃಷಭ, ಕನ್ಯಾ ಮತ್ತು ಧನುರಾಶಿಯವರಿಗೆ ಅವರಿಗೆ ಶುಭ ಫಲ ಉಂಟಾಗ್ತದೆ. ಇನ್ನು ಕರ್ಕ, ವೃಶ್ಚಿಕ, ಕುಂಭ, ಮೀನರಾಶಿಯವರಿಗೆ ಅಶುಭ ಫಲ ಉಂಟಾಗ್ತದೆ. ಮಿಥುನ, ಸಿಂಹ, ತುಲ, ಮಕರ ರಾಶಿಯವರಿಗೆ ಮಧ್ಯಮ ಫಲ ಇರ್ತದೆ. ಅಶುಭ ಫಲ ಇರುವವರು ದಾನ ಧರ್ಮಾದಿಗಳನ್ನು ಮಾಡಬೇಕು, ಮಂತ್ರ ಜಪಗಳನ್ನು ಮಾಡಬೇಕು. ಪೀಡಾ ಪರಿಹಾರಾರ್ಥವಾಗಿ ವಿಶೇಷವಾಗಿ ದೇವರ ಒಂದು ಸ್ತೋತ್ರ ಪಾರಾಯಣಗಳನ್ನ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಅಥವಾ ತಮ್ಮ ಗುರುಗಳಿಂದ ಉಪದೇಶ ಪಡೆದಿರುವಂತಹ ಮಂತ್ರಗಳನ್ನ ಜಪ ಮಾಡ್ತಾ ಕುಳಿತುಕೊಳ್ಬೇಕು. ಸ್ಪರ್ಶ ಕಾಲದಿಂದ ಮಧ್ಯ ಕಾಲದವರೆಗೆ ದೇವತಾರ್ಚನೆ, ಜಪ, ಆಮೇಲೆ ತಾವು ತೆಗೆದುಕೊಂಡಂತಹ ಮಂತ್ರಗಳನ್ನ ಪುನಶ್ಚರಣೆ ಮಾಡೋದಾಗ್ಲಿ, ನಂತರ ಮಧ್ಯಕಾಲದ ನಂತರ ತರ್ಪಣಗಳನ್ನ, ಪಿತೃಗಳಿಗೆ ತರ್ಪಣಗಳನ್ನ ಕೊಡುವಂತಹ ವಿಚಾರವೂ ಕೂಡ ಈ ಗ್ರಹಣದಲ್ಲಿ ಮಾಡಬೇಕಾಗ್ತದೆ. ಮುಂದೆ ಪೀಡಾ ಪರಿಹಾರಾರ್ಥವಾಗಿ ವಿಶೇಷವಾಗಿ ಚಂದ್ರನ ಮಂತ್ರಗಳನ್ನು ಜಪಿಸಬೇಕು. ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ, ಈ ಮಂತ್ರವನ್ನ ಯಥೇಚ್ಛವಾಗಿ ಜಪ ಮಾಡಬೇಕು. ಹಾಗೆ ದೊಡ್ಡದಾಗ್ತಾ ಇದೆ ಮಂತ್ರ ಅಂದ್ರೆ ಓಂ ಸೋಮ್ ಸೋಮಾಯ ನಮಃ ಅಥವಾ ಓಂ ಚಂದ್ರಮಸೇ ನಮಃ, ಈ ರೀತಿಯಾಗಿ ಚಂದ್ರನ ಮಂತ್ರಗಳನ್ನ ಜಪ ಮಾಡೋದ್ರಿಂದ ವಿಶೇಷವಾಗಿ ಅವರ ಒಂದು ಪೀಡೆಗೆ ಅದು ತಡೆಯನ್ನ ಕೊಡುತ್ತದೆ. ಗ್ರಹಣ ಮುಗಿದ ನಂತರ ಅಶುಭ ಫಲ ಇದ್ದಂಥವರು ವಿಶೇಷವಾಗಿ ಸ್ನಾನವನ್ನ ಮಾಡಿ ನಂತರ ಈ ದಾನ ಧರ್ಮಗಳನ್ನ ಮಾಡಬೇಕು. ದಾನದಲ್ಲಿ ಚಂದ್ರನಿಗೆ ಮುಖ್ಯವಾಗಿ ಅಕ್ಕಿಯನ್ನು ಹೇಳ್ತಾರೆ, ಬೆಳ್ಳಿ, ಮುತ್ತು ಇವೆಲ್ಲ ಚಂದ್ರನಿಗೆ ಸಂಬಂಧಪಟ್ಟಂತ ವಸ್ತುಗಳು. ಇದನ್ನ ದಾನ ಮಾಡುವುದರಿಂದ ವಿಶೇಷವಾಗಿ ಅವರಿಗೆ ಶುಭ ಫಲಗಳು ಉಂಟಾಗ್ತದೆ. ಅನುಕೂಲ ಇದ್ದವರು ಸ್ವಲ್ಪ ಯಥೇಚ್ಛವಾಗಿ ದಾನವನ್ನ ಮಾಡಬಹುದು. ಅನುಕೂಲ ಇಲ್ಲದೆ ಇದ್ದವರು ಕೇವಲ ಅಕ್ಕಿಯನ್ನಾದರೂ ಕೂಡ ದಾನವನ್ನ ಮಾಡಬೇಕು. ಇನ್ನು ಈ ಗ್ರಹಣಕ್ಕೆ ಕಾರಣವಾದಂಥ ರಾಹು ಗ್ರಹದ ಉದ್ದೇಶವಾಗಿ ಅಲ್ಲಿ ಎಳ್ಳಿನ ದಾನವನ್ನು ಕೂಡ ಹೇಳ್ತಾರೆ, ಉದ್ದಿನ ದಾನವನ್ನ, ಉದ್ದಿನ ಕಾಳಿನ ದಾನವನ್ನು ಕೂಡ ಮಾಡಬೇಕು ಅಂತ ಹೇಳ್ತಾರೆ. ಅಲ್ಲಿ ಸಂಕಲ್ಪಕ್ಕೆ ಬಹಳ ಮಹತ್ವ ಇರ್ತದೆ. ನನಗೆ ಈ ಒಂದು ರಾಶಿಗೆ ಅಶುಭ ಫಲ ಇರೋದ್ರಿಂದ ಈ ಗ್ರಹಣದ ಶಾಂತಿಗಾಗಿ, ಗ್ರಹಣದ ಒಂದು ದೋಷ ಪರಿಹಾರಾರ್ಥವಾಗಿ ನಾನು ಈ ದಾನವನ್ನ ಮಾಡ್ತಾ ಇದ್ದೇನೆ ಅಂತ ಸಂಕಲ್ಪವನ್ನ ಮಾಡಿ ಸ್ನಾನವಾದ ನಂತರ ದೇವರ ಮುಂದೆ ದೀಪವನ್ನ ಹಚ್ಚಿ ಒಳ್ಳೆ ಸತ್ಪಾತ್ರರಿಗೆ, ಬ್ರಾಹ್ಮಣರಿಗೆ, ಇದನ್ನ ಅರ್ಚಕರಿಗೆ ದಾನವನ್ನ ಕೊಡಬೇಕು. ಇದೇ ರೀತಿಯಾಗಿ ಈ ಒಂದು ಗ್ರಹಣದ ವಿಚಾರದಲ್ಲಿ ಕೇವಲ ಅಶುಭ ಫಲಗಳನ್ನೇ ಹೇಳ್ತಾರೆ ಅಂತಲ್ಲ, ಶುಭ ಫಲಗಳನ್ನ ಪಡೆಯೋದು ಇರ್ತದೆ. ಮುಂದೆ ಈ ಗ್ರಹಣವಾದ 6 ತಿಂಗಳವರೆಗೆ ಅದರ ಫಲವನ್ನ ನಾವು ನಿರೀಕ್ಷೆ ಮಾಡಬಹುದಾಗಿದೆ ಶಾಸ್ತ್ರಗಳ ಪ್ರಕಾರ. ಈ ಗ್ರಹಣದ ವಿಶೇಷತೆ ಏನಪ್ಪಾ ಅಂತಂದ್ರೆ ಹೆದರುವಂತಹ ಕಾರಣವಿಲ್ಲ. ಪ್ರಕೃತಿಯಲ್ಲಿ ನಡೆಯುವಂತಹ ವಿದ್ಯಮಾನ ಇದು. ಎಲ್ಲರೂ ತಮ್ಮ ತಮ್ಮ ಸುರಕ್ಷತೆಯನ್ನ ಯಾವ ರೀತಿಯಾಗಿ ಮಾಡಿಕೊಳ್ಬೇಕು ಆ ರೀತಿಯಾಗಿ ಸುರಕ್ಷಿತವಾಗಿರಬೇಕು. ಮತ್ತು ಮುಖ್ಯವಾಗಿ ನಿಮ್ಮ ಗುರುಗಳಿಂದ ಪಡೆದಂತಹ ಯಾವುದಾದರೂ ಮಂತ್ರಗಳಿದ್ದರೆ ಆ ಮಂತ್ರಗಳನ್ನ ವಿಶೇಷವಾಗಿ ನೀವು ಈ ಗ್ರಹಣ ಕಾಲದಲ್ಲಿ ಜಪಿಸುವುದರಿಂದ, ಅಥವಾ ಕೆಲವೊಂದಿಷ್ಟು ಯಂತ್ರಗಳನ್ನ ಬರೆಯುವವರು ಇರ್ತಾರೆ, ನವಗ್ರಹಾದಿ ಯಂತ್ರಗಳನ್ನ, ಆ ಯಂತ್ರಗಳನ್ನ ಈ ಗ್ರಹಣ ಕಾಲದಲ್ಲಿ ಬರೆಯುವುದರಿಂದ ಅದು 1000 ಪಟ್ಟು ಅಧಿಕ ಫಲವನ್ನು ಕೊಡುತ್ತದೆ. ಸಾಮಾನ್ಯ ದಿನಗಳಲ್ಲಿ, ಸಾಮಾನ್ಯ ಪರ್ವ ದಿನಗಳಲ್ಲಿ, ಪುಣ್ಯ ದಿನಗಳಲ್ಲಿ, ಶುಭ ದಿನಗಳಲ್ಲಿ ಬರೆಯುವಂಥ, ಜಪಿಸುವಂತಹ ಮಂತ್ರ ಯಂತ್ರಗಳಿಗೆ ಈ ಗ್ರಹಣ ಕಾಲ ವಿಶೇಷವಾಗಿ ಸುಮಾರು 1000 ಪಟ್ಟು ಅಧಿಕ ಫಲವನ್ನು ಕೊಡುವಂತಹದ್ದಿರುತ್ತದೆ. ಹೀಗಾಗಿ ವಿಶೇಷ ಶುಭ ಫಲಗಳನ್ನು ಪಡೆಯಬೇಕಾದವರು ಈ ಗ್ರಹಣ ಕಾಲದಲ್ಲಿ ನಿಮ್ಮ ನಿಮ್ಮ ಗುರುಗಳಿಂದ ಉಪದೇಶಿತವಾದಂತಹ ಮಂತ್ರಗಳನ್ನ ನೀವು ಪುನಶ್ಚರಣೆಯನ್ನ ಮಾಡಬಹುದು.
ನಮಗೆ ಮಂತ್ರ ದೀಕ್ಷೆ ಇಲ್ಲ, ಕೇವಲ ನಾವು ದೇವತಾ ಸ್ತೋತ್ರಗಳನ್ನು ಹೇಳಬಹುದೇ ಅಂದ್ರೆ ದೇವತಾ ಸ್ತೋತ್ರಗಳನ್ನು ಹೇಳಬಹುದು. ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಆಗಲೇ ಹೇಳಿದೆ. ಅದೇ ರೀತಿಯಾಗಿ ನಿಮಗೆ ಬರುವಂತಹ ಯಾವುದಾದ್ರೂ ಈ ಶ್ಲೋಕಗಳಿರ್ತದಲ್ಲ, ಆ ಶ್ಲೋಕಗಳನ್ನ ಪಾರಾಯಣ ಮಾಡಬಹುದು. ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ಧ್ಯಾನಕ್ಕೆ ಮಹತ್ವವನ್ನು ಕೊಡ್ತಾರೆ. ಧ್ಯಾನದಲ್ಲಿ ಕುಳಿತುಕೊಂಡು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಆ ಒಂದು 3 ಗಂಟೆಗಳ ಕಾಲ ನೀವು ವಿಶೇಷವಾಗಿ ಒಂದು ಸಿದ್ಧಿಯನ್ನ ಪಡೆಯುವಂತಹ ಕಾಲವೂ ಕೂಡ ಈ ಗ್ರಹಣ ಕಾಲವಾಗಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಹೆದರುವಂತಹದ್ದಿಲ್ಲ. ಅಶುಭ ಫಲ ಇದ್ದವರು ದಾನ ಧರ್ಮಾದಿಗಳಿಂದ ತಮ್ಮ ಪೀಡೆಯನ್ನ ಕಡಿಮೆ ಮಾಡಿಕೊಳ್ಳಬೇಕು. ಶಕ್ತರಿದ್ದವರು ಈ ವೇದಾದಿ ನಿಯಮಗಳನ್ನ ಪಾಲನೆ ಮಾಡಬೇಕು. ಎಲ್ಲವನ್ನ ಮುಗಿದ ಮೇಲೆ ಶುದ್ಧೀಕರಿಸಿದಂತ ಒಂದು ರಾತ್ರಿ ಸಮಯದಲ್ಲಿ ಊಟಕ್ಕೆ ನಿಷೇಧ ಇರೋದ್ರಿಂದ ಅಲ್ಪೋಪಹಾರ, ಹಣ್ಣು, ಹಾಲು ಈ ರೀತಿಯಾಗಿ ತೆಗೆದುಕೊಂಡು ಬೆಳಿಗ್ಗೆ ಮತ್ತೆ ಸ್ನಾನವನ್ನ ಮಾಡಿ ದೇವರ ಪೂಜೆಯನ್ನ ಮಾಡಿ ತಾವು ಆಹಾರವನ್ನ ಸ್ವೀಕರಿಸಬಹುದು. ಇಷ್ಟು ವಿಚಾರ ಈ ಗ್ರಹಣಕ್ಕೆ ಸಂಬಂಧಪಟ್ಟಂತೆ ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ವಿಶೇಷವಾಗಿ ಅಲ್ಲಲ್ಲಿ ಗ್ರಹಣದ ಶಾಂತಿಗಾಗಿ ಹೋಮಗಳನ್ನು ಆಚರಣೆ ಮಾಡ್ತಾ ಇರ್ತಾರೆ. ಅಂತಲ್ಲಿ ಹೋಗಿ ತಮ್ಮ ಹೆಸರು ನಕ್ಷತ್ರಗಳನ್ನ ಬರೆಸಿ ತಾವು ಕೂಡ ಅದರಲ್ಲಿ ಪಾಲ್ಗೊಳ್ಳಬಹುದು. ಅಲ್ಲಿಯ ಒಂದು ಕಾರ್ಯಕ್ರಮದ ವಿವರಣೆಗಳನ್ನ ಸಂಬಂಧಪಟ್ಟಂತಹ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಹೋಗಿ ನೀವು ಆ ಒಂದು ಅಶುಭ ಫಲ ನಿವಾರಣೆಗಾಗಿ ಈ ಒಂದು ಹೋಮಗಳನ್ನು ಕೂಡ ಆ ಗ್ರಹಣದ ಸಮಯದಲ್ಲಿ ಅವರು ಯಾವ ರೀತಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ ತಿಳಿದುಕೊಂಡು ಅಲ್ಲಿ ಕೂಡ ನೀವು ಭಾಗವಹಿಸಬಹುದಾಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.